ಇದೇ ಮಾಧ್ಯಮಗಳು darshan ಅವರ ಮೇಲೆ ಯಾವ ಮಟ್ಟಿಗಿನ ಕೋಪ ಇತ್ತೋ ಅದೆಲ್ಲವನ್ನು ಕೂಡ ಈಗ ತೀರಿಸ್ಕೊಳ್ತಾ ಇವೆ. ಅದು ನಿಮಗೆಲ್ಲರೂ ಕೂಡ ಚೆನ್ನಾಗಿ ಗೊತ್ತು. ಯಾಕೆಂದರೆ darshan ಅವರು ಜೈಲಿಗೆ ಹೋಗಿದ್ದಾವಿಂದ darshan ಅವರನ್ನು ಟಾರ್ಗೆಟ್ ಮಾಡಿ ಅವರೊಂದು ಚಡ್ಡಿ ಹಾಕೊಂಡ್ರೂ ಕೂಡ ಬಿಡದೇ ನ್ಯೂಸನ್ನು ಮಾಡ್ತಾ ಇದ್ದಾರೆ. ಇವಾಗಲೂ ಕೂಡ ಆ್ಯಕ್ಚುಲಿ ಲಾಯರ್ ಅವರು ಹೇಳಿದಂಥ ಒಂದು ಮಾತುಗಳನ್ನು ನೀವು ನೋಡಿರ್ಬೋದು. darshan ಅವರು ಇವಾಗಲೂ ಕೂಡ ಏನೋ ಹಾಸ್ಪಿಟ್ಲಲ್ಲಿ ನಾಟಕ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅನ್ನೋದನ್ನು ಕೂಡ ಹೈಲೈಟ್ ಮಾಡಿ, ಎಸ್ ಇವಾಗಲೂ ಕೂಡ ಅದೇ ಟಾರ್ಗೆಟ್ ನಡೀತಾ ಇದೆ. ಯಾಕೆಂದರೆ ಇದೇ ಮಾಧ್ಯಮಗಳಿಂದ ಇಲ್ಲಿವರೆಗೂ ಬೇಜಾನು ಬದಲಾವಣೆಗಳು, ಬೇಜಾನು ತೊಂದರೆಗಳು dboss ಅವರಿಗೆ ಆಗಿವೆ. ಆದರೆ ವಿಚಿತ್ರ ಅಂದರೆ ನೀವು ನೋಡಿರ್ಬೋದು, ಸೋಮವಾರ ಈ ಒಂದು ತೀರ್ಪನ್ನು ವಿಚಾರಣೆಯನ್ನು ಮುಂದೂಡಿದೆ ಕೋರ್ಟು. ಎಸ್, darshan ಅವರಿಗೆ ಇದೇ ರೀತಿ ಆದರೆ ಮುಂದೆ ಏನು ಪ್ರಾಬ್ಲಮ್ ಆಗ್ಬೋದು, ಏನಾಗ್ಬೋದು ಅನ್ನೋ ಒಂದು ಕುತೂಹಲ ಎಲ್ಲ dboss ಅಭಿಮಾನಿಗಳಲ್ಲೂ ಕೂಡ ಇದೆ. ಎಸ್, ಎಲ್ಲರೂ ಕೂಡ ಕಾಯ್ತಾ ಇದ್ದೀವಿ ಮುಂದಿನ ಸ್ಥಿತಿಗತಿ ಏನು, ಬದಲಾವಣೆಗಳು ಏನು ಅಂತ ಕಮೆಂಟ್ ಮಾಡಿ.